ನಮಸ್ಕಾರ ಕರ್ನಾಟಕ, ಮತ್ತೊಂದು ಕೃಷಿ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. Welcome to Life at Patikkal Farms YouTube channel. ಹಳೆ ವ್ಲಾಗಲ್ಲೇ ನೋಡಿರ್ತೀರಾ ಏನೆಲ್ಲ ಕೆಲಸಗಳು ನಡೀತಾ ಇದೆ ನಮ್ಮ ತೋಟದಲ್ಲಿ, ನಮ್ಮ ಫಾರ್ಮಲ್ಲಿ, ಹಾಗೆಯೇ ಏನೆಲ್ಲ ಕೆಲಸಗಳು ಪೆಂಡಿಂಗ್ ಇದೆ ಅಂತ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗಲ್ಲಿ ಡೀಟೇಲ್ ಆಗಿ ನೋಡ್ಕೊಂಬರೋಣ. ಅಡಿಕೆ ಕೊಯ್ಲಾಗಿ ಹತ್ರ ಹತ್ರ ಒಂದು ವಾರ ಆಗ್ತಾ ಬಂತು. 90% ಅಡಿಕೆಯನ್ನು ಅಂಗಳಕ್ಕೆ ತೊಗೊಂಬಂದಾಗಿದೆ. ಇನ್ನು ಸ್ವಲ್ಪ ತೊಗೊಂಬರ್ಬೇಕು, ಸಂಜೆ ಹಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ಬೆಳಿಗ್ಗೆ ಬಿಸಿಲು ಜಾಸ್ತಿ ಆಗೋ ಮೊದಲು ಅಡಿಕೆ ಗೊನೆಯನ್ನು ಸ್ವಲ್ಪ ಬಡಿಯೋಣ ಅಂತ ಹೊರಟಿದ್ದೀನಿ. ಇಲ್ಲಿ ಈ ಥರ ಒಂದು ಮರಕ್ಕೆ ಹೊಡೆದ್ರೆ ಅಡಿಕೆ ಎಲ್ಲ ಉದುರೋಗುತ್ತೆ. ಸೊ ಅದಕ್ಕೋಸ್ಕರ ಬಿಸಿಲು ಜಾಸ್ತಿ ಆಗೋ ಮೊದಲು ಅದನ್ನೆಲ್ಲ ಮಾಡೋಣ ಅಂತ ಹೊರಟಿದ್ದೀನಿ. ಇವಾಗ ಫೆಬ್ರವರಿ ಹಾಗೂ ಮಾರ್ಚ್ ತಿಂಗಳಲ್ಲಿ ಕೊಯ್ಲು ಮಾಡೋ ಅಡಿಕೆಯಲ್ಲಿ ಪಟೋರದ ಪ್ರಮಾಣ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಎಲ್ಲ ಕಾಯಿಗಳು ಹಣ್ಣಾಗಿರೋದಿಲ್ಲ, ಕೆಲವೊಂದು ಅರ್ಧ ಹಣ್ಣಾಗಿರೋ ಕಾಯಿಗಳೆಲ್ಲ ಇರುತ್ತೆ. ಸೊ ಅಂಥ ಕಾಯಿಗಳು ಸ್ವಲ್ಪ ಪಟೋರವಾಗಿ ಕನ್ವರ್ಟ್ ಆಗುತ್ತೆ ಒಣಗಿ ಆದಮೇಲೆ. ಹಾಗೆಯೇ ನಮ್ಮಲ್ಲಿ ಅಂಗಳಕ್ಕೆ ಇಂಟರ್ಲಾಕ್ ಹಾಕಿರೋದ್ರಿಂದ ಪಟೋರದ ಪ್ರಮಾಣ ಸ್ವಲ್ಪ ಜಾಸ್ತಿನೇ ಅಂತ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಬಿಳಿ ಪೇಂಟ್ ಕೊಟ್ಟಿರೋದು. ಹಳೆ ಬ್ಲಾಗನ್ನೆಲ್ಲ ನೋಡಿದ್ರೆ ನಿಮಗೂ ಗೊತ್ತಿರುತ್ತೆ. ಅದಕ್ಕೋಸ್ಕರ ಇವಾಗ ಈ ಕೊಯ್ಲಿನ ಅಡಿಕೆಯನ್ನು ಮೊದಲನೇದಾಗಿ ವೈಟ್ ಪೇಂಟ್ ಕೊಟ್ಟಿರೋ ಜಾಗದಲ್ಲಿ ಫಿಲ್ ಮಾಡ್ತೀನಿ. ಆಮೇಲೆ ಮಿಕ್ಕಿದ್ರೆ ಬೇರೆ ಜಾಗದಲ್ಲಿ ಹಾಕೋದು. ಆವಾಗ ನಮಗೂ ಒಂದು ಡಿಫ್ರೆನ್ಷಿಯೇಟ್ ಮಾಡೋದಕ್ಕಾಗುತ್ತೆ, ವೈಟ್ ಪೇಂಟ್ ಕೊಟ್ಟಿರೋ ಜಾಗ ಹಾಗೆಯೇ ನಾರ್ಮಲ್ ಇಂಟರ್ಲಾಕಲ್ಲಿ ಯಾವ ಥರ ಪಟೋರದ ಸಂಖ್ಯೆಗಳು ಸಿಗುತ್ತೆ ಅಡಿಕೆಯನ್ನು ಸುಲಿದಾಗ ಅಂತ. ಇವತ್ತು ಎರಡು ಜನ ವರ್ಕರ್ಸ್ ಇದ್ದರು, ಅವರನ್ನು ಕಾಳುಮೆಣಸು ಹಾರ್ವೆಸ್ಟ್ ಮಾಡೋದಕ್ಕೆ ಕಳಿಸಿರೋದು. ಏನಕ್ಕೆ ಅಂತ ಹೇಳಿದರೆ ಸದ್ಯಕ್ಕಂತೂ ಫಸ್ಟ್ ಪ್ರಿಯಾರಿಟಿ ಇರೋದು ಕಾಳುಮೆಣಸನ್ನು ಕೊಯ್ಯೋದೇ. ಈ ಹಿಂದೆ ಹಾಕಿರೋ ಕೃಷಿ ವೀಡಿಯೋಸ್ಗೆ ನಿಮ್ಮ ರೆಸ್ಪಾನ್ಸ್ ನೋಡಿ ತುಂಬಾ ಖುಷಿ ಆಗ್ತಿದೆ. ಹಾಗೆಯೇ ಈ ಕೃಷಿ ಬ್ಲಾಗನ್ನು ನೋಡಿ ಕೆಲವೊಬ್ಬರಾದರೂ ಇನ್ಸ್ಪೈರ್ ಆದರೆ ನನಗೂ ತುಂಬಾ ಖುಷಿ ಆಗುತ್ತೆ. ಹಾಗೆಯೇ ನಿಮ್ಮ ಕಮೆಂಟ್ಸ್ಗಳನ್ನು ನೋಡಿ ಕೂಡ ತುಂಬಾ ಖುಷಿ ಆಗ್ತಾ ಇದೆ. ನಿಮ್ಮ ಸಪೋರ್ಟ್ ಹೀಗೇ ಮುಂದುವರಿಸಿ ಅಂತ ಕೇಳ್ಕೊತೀನಿ.
ಅಡಿಕೆಯನ್ನು ಗೊನೆಯಿಂದ ಸಪ್ರೇಟ್ ಮಾಡೋ ಕೆಲಸ ಆಗೋಯ್ತು. ವೈಟ್ ಪೇಂಟ್ ಕೊಟ್ಟಿರೋ ಜಾಗದಲ್ಲಿ ಇವಾಗ ಅಡಿಕೆಯನ್ನು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಆದಷ್ಟು ಒಂದೊಂದು ಅಡಿಕೆ ನಿಲ್ಲುವಷ್ಟು ತಿನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ. ಇವಾಗ ಬೆಳಿಗ್ಗೆ 10 ಗಂಟೆ ಆಗ್ತಿದ್ದಂಗೆ ಸೆಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗೇನೆ ಇವಾಗ ನೋಡಿ, ಇಲ್ಲಿ ಗೋಣಿ ಚೀಲದಲ್ಲೂ ಕೂಡ ಸ್ವಲ್ಪ ಅಡಿಕೆ ಇತ್ತು, ಅದನ್ನೆಲ್ಲ ಈಗ ಹಾಕಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಆದಷ್ಟು ವೈಟ್ ಪೇಂಟ್ ಕೊಟ್ಟಿರೋ ಜಾಗವನ್ನು ಫಿಲ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಇವಾಗ. ಸ್ನೇಹಿತರೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹಾಕೋ ಎಲ್ಲ ವೀಡಿಯೋಸನ್ನು ನೋಡಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಇವಾಗ ನೋಡಿ, ಕೆಲಸ ಎಲ್ಲ ಆಗಿ ಒಂದು ಕಡೆ ಕೂತಿದ್ದೀನಿ, ಸುಸ್ತಾಯಿತು ಅಂತ. ಹಾಗೆ ಇವಾಗ ಅಡಿಕೆ ಸ್ಪ್ರೆಡ್ ಮಾಡೋ ಕೆಲಸ ಎಲ್ಲ ಆಗೋಯ್ತು ನೋಡಿ ಇಲ್ಲಿ ಆಲ್ಮೋಸ್ಟ್. ಇನ್ನು ಇದರಿಂದ ಎಳೆ ಅಡಿಕೆಗಳು ಹಾಗೆಯೇ ಸ್ವಲ್ಪ ಒಣಗೋಗಿರೋ ಅಡಿಕೆಗಳೆಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ಹೆಕ್ಕಿ ಸಪ್ರೇಟ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಅದು ಸ್ಟೋರ್ ಮಾಡುವಾಗ ಅಥವಾ ಸ್ಟಾಕ್ ಇಡುವಾಗ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಈ ಸೆಕೆಗೆ ಐಸ್ ಕ್ರೀಮ್ ಅಥವಾ ಜ್ಯೂಸ್ ಇದ್ದರೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಐಡಿಯಲ್ನ ಚಿಕ್ಕ ಐಸ್ ಕ್ರೀಮ್ ಇತ್ತು ತೊಗೊಂಬಂದಿದ್ದು, ಸೊ ಅದನ್ನು ಇವಾಗ ತಿಂತ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇನ್ನು ತೋಟದ ಕಡೆ ಹೋಗಬೇಕು, ಸ್ವಲ್ಪ ಕೆಲಸ ಬಾಕಿ ಇದೆ. ವೆನಿಲಾ ಹಾಗೆಯೇ ರಂಬೂಟನ್ ಪ್ಲ್ಯಾಂಟ್ ಮಾಡಿದ್ವಿ ಅಲ್ವಾ, ಆ ಜಾಗದಲ್ಲಿ ಡ್ರಿಪ್ ಇರಿಗೇಷನನ್ನು ಇನ್ಸ್ಟಾಲ್ ಮಾಡಿದ್ವಿ. ಡ್ರಿಪ್ ಇರಿಗೇಷನ್ ಯಾಕೋ ವೆನಿಲಾ ಬಳ್ಳಿಗಳಿಗೆ ಅಷ್ಟೊಂದು ಸೂಕ್ತ ಅಲ್ಲ ಅಂತ ಅನ್ನಿಸ್ತು. ಏನಕ್ಕೆ ಅಂತ ಹೇಳಿದರೆ ಅಷ್ಟೊಂದು ಡೆವಲಪ್ಮೆಂಟ್ ಕಾಣಿಸ್ತಾ ಇರಲಿಲ್ಲ, ಅದಕ್ಕೋಸ್ಕರ ಈ ಥರ ಬಬ್ಲರನ್ನು ಹಾಕಿದ್ವಿ ಇವಾಗ. ಸೊ ಅದನ್ನು ಸ್ವಲ್ಪ ಪ್ರೆಷರ್ ಎಲ್ಲ ವೇರಿಯೇಷನ್ ಇತ್ತು, ಅದಕ್ಕೋಸ್ಕರ ಅದನ್ನು ಸೆಟ್ ಮಾಡೋದಕ್ಕೆ ಅಂತ ಹೋದೆ. ಕಂಪ್ಲೀಟಾಗಿ ಒದ್ದೆ ಹಾಕೊಂಡು ಬಂದೆ ಇವಾಗ ನೋಡಿ ಇಲ್ಲಿ. ಹಾಗೆಯೇ ಕೃಷಿ ಹೊಂಡಕ್ಕೆ ಈ ಬಾರಿ ಹೊಸ ಪ್ಲಾಸ್ಟಿಕ್ಕನ್ನು ಹಾಕಿದ್ವಿ. ಅದರ ಮೇಲ್ಗಡೆಗೆ ಈ ಥರ ಶೇಡ್ ನೆಟ್ಟನ್ನು ಕೂಡ ಮೊದಲ ಬಾರಿಗೆ ಈ ಥರ ಇನ್ಸ್ಟಾಲ್ ಮಾಡಿದ್ದೀವಿ. ತರಗೆಲೆಗಳು ಹಾಗೆಯೇ ಅಡಿಕೆ ಎಲ್ಲ ಬಿದ್ದು ನೀರು ಗಲೀಜಾಗುತ್ತಲ್ವ, ಅದನ್ನು ಪ್ರಿವೆಂಟ್ ಮಾಡೋದಕ್ಕೆ ಅಂತ. ಇದು ಯಾಕೋ ತುಂಬಾ ಸಕ್ಸಸ್ ಆಗಿದೆ ಅಂತಲೇ ಹೇಳ್ಬೋದು. ಕೃಷಿ ಹೊಂಡಕ್ಕೆ ಬೇಕಾಗಿರೋ ಮೆಜರ್ಮೆಂಟ್ನ ಶೇಡ್ ನೆಟ್ ಸಿಗಲ್ಲ, ಬಟ್ ಸಿಕ್ಕಿರೋ ಶೇಡ್ ನೆಟ್ಟನ್ನು ಜಿಪ್ ಟ್ಯಾಗ್ ಮುಖಾಂತರ ಅದನ್ನು ಜಾಯಿನ್ ಮಾಡಿ ಈ ಥರ ಹಾಕಿರೋದು ತುಂಬಾ ಹೆಲ್ಪ್ ಆಗಿದೆ ನೋಡಿ. ಒಂದು 2 ತಿಂಗಳಾಯ್ತಷ್ಟೇ ಇವಾಗ ಇನ್ಸ್ಟಾಲ್ ಮಾಡಿ. ಎಷ್ಟೊಂದು ತರಗೆಲೆಗಳು ಹಾಗೆಯೇ ಅಡಿಕೆ ಎಲ್ಲ ಇದರಲ್ಲಿ ಸಿಗುತ್ತೆ ಇವಾಗ ಅಂತ. ನೀರು ಗಲೀಜಾಗೋದು ತುಂಬಾ ಕಡಿಮೆ ಆಗುತ್ತೆ. ಪ್ರತಿ ವರ್ಷ ಇದನ್ನು ಕ್ಲೀನ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ಇಲ್ಲಾಂದರೆ. ತೋಟದ ನಡುವಲ್ಲಿ ಈ ಥರ ಕೃಷಿ ಹೊಂಡಕ್ಕೆ ಶೇಡ್ ನೆಟ್ ಹಾಕೋದು ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ನೋಡಿ, ಮುಕ್ಕಾಲು ಬಕೆಟ್ ಆಗುವಷ್ಟು ಅಡಿಕೆ ಕೂಡ ಸಿಕ್ಕಿದೆ. ಹಳೆ ಬ್ಲಾಗ್ ಒಂದರಲ್ಲಿ ಮೆನ್ಷನ್ ಮಾಡಿದ್ದೆ, ಹಲಸಿನಕಾಯಿ ಗಿಡಕ್ಕೆ ಒಂದು ಹುಳದ ಬಾಧೆಯಿಂದ ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಂತ. ಅದಕ್ಕೋಸ್ಕರ ನಮ್ಮ ಸಬ್ಸ್ಕ್ರೈಬರ್ ಕೂಡ ಕೆಲವೊಂದು ಐಡಿಯಾಸನ್ನು ಕೊಟ್ಟಿದ್ದರು. ಸುಣ್ಣ ಮತ್ತು ಕಾಪರ್ ಸಲ್ಫೇಟ್ ಅಂದರೆ ಮೈಲ್ ತುತ್ತನ್ನು ಮಿಕ್ಸ್ ಮಾಡಿ ಬೋರ್ಡೋ ಮಿಕ್ಸರ್ ಥರ ಪೇಸ್ಟ್ ಥರ ಮಾಡಿ ಅದನ್ನು ಇವಾಗ ಇಲ್ಲಿಗೆ ಹಚ್ಚಿರೋದು. ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಹಾರ್ವೆಸ್ಟ್ ಮಾಡಿರೋ ಕಾಳು ಮೆಣಸನ್ನು ಬೆಳಗ್ಗೆನೆ ಬಿಸಿಲಿಗೆ ಹಾಕಿದ್ದೆ. ಮಧ್ಯಾಹ್ನ ನಂತರ ಮೆಷಿನ್ಗೆ ಹಾಕಿ ಅದನ್ನು ಸಪ್ರೇಟ್ ಮಾಡಿ ಕ್ಲೀನ್ ಮಾಡೋಣ ಅಂತ. ಬಟ್ ಯಾಕೋ ಇವತ್ತು ಪವರ್ ಕಟ್ ಬೆಳಗಿಂದನೇ ಇತ್ತು, ಅದಕ್ಕೋಸ್ಕರ ಮಧ್ಯಾಹ್ನ ತನಕ ಕಾದಿಲ್ಲ. 12 ಗಂಟೆ ಆಗ್ತಿದ್ದಂಗೆ ಸ್ಟಾರ್ಟ್ ಮಾಡಿದೆ. ಇವಾಗ ನೋಡಿ, ಪುಟಾಣಿ ಮಗಳು ಕೂಡ ನನ್ನ ಜೊತೆ ಜಾಯಿನ್ ಆಗಿದ್ದಾಳೆ. ಅವಳಿಗೂ ಬೋರ್ ಆಗ್ತಾಯಿತ್ತು ಮನೆ ಒಳಗಡೆ, ಹಾಗೆ ನನ್ನ ಜೊತೆ ಬಂದು ಇಲ್ಲಿ ಕೂತಿದ್ದಾಳೆ ನೋಡಿ. ಕಾಳು ಮೆಣಸನ್ನು ಕೈಯಲ್ಲಿ ಹಿಡ್ಕೊಂಡು ಆಟ ಆಡ್ತಾ ಇದ್ದಾಳೆ. ಸ್ನೇಹಿತರೆ, ನಮ್ಮ ಇನ್ನೊಂದು ಯೂಟ್ಯೂಬ್ ಚಾನಲನ್ನು ನೀವಿನ್ನ ನೋಡಿಲ್ಲ ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಖಂಡಿತವಾಗ್ಲೂ ಚೆಕ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗಷ್ಟೇ ಈ ಕೆಲಸವನ್ನು ಸ್ಟಾರ್ಟ್ ಮಾಡಿದೆ. ಮಧ್ಯಾಹ್ನ 1 ಗಂಟೆ ತನಕ ಇದನ್ನು ಮಾಡಿ ಆಮೇಲೆ ಮಧ್ಯಾಹ್ನ ನಂತರ ಏನೆಲ್ಲ ಕೆಲಸಗಳಿದೆ ಅಂತ ಇನ್ನು ನೋಡಬೇಕು. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಮಧ್ಯಾಹ್ನ ನಂತರ ಊಟ ಎಲ್ಲ ಆಗಿ ಇವಾಗ ಇರಿಗೇಷನ್ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಇವಾಗ ಇವತ್ತಿನ ಇರಿಗೇಷನ್ ಜೊತೆಗೆ ಫರ್ಟಿಲೈಸರನ್ನು ಕೂಡ ಡ್ರಿಪ್ ಮುಖಾಂತರ ಕೊಡೋದಿದೆ, ಅದಕ್ಕೋಸ್ಕರ ಪ್ರಿಪರೇಷನ್ಸ್ ಕೂಡ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಇದು 19 ಆಲ್ NPK ಅನ್ನು ತೊಗೊಂಬಂದಿದೆ, ವಾಟರ್ ಸೊಲ್ಯೂಬಲ್ ಇದು. ಇದು ಪರ್ಫೆಕ್ಟಾಗಿ ಸೊಲ್ಯೂಬಲ್ ಆಗುತ್ತೆ. ಒಂದು ಬ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ, ಒಂದು ಸಲ ಸ್ಯಾಂಪಲ್ಗೆ ಅಂತ ತೊಗೊಂಬಂದಿದ್ದು, ಅದು ಕರೆಕ್ಟಾಗಿ ಅದು ಡಿಸಾಲ್ವ್ ಆಗಿರಲಿಲ್ಲ, ಅದಕ್ಕೋಸ್ಕರ ಇದು ಬೇರೆ ಕಂಪನಿಯಿಂದ ತೊಗೊಂಬಂದಿರೋದು. ಇದು ನೀರಲ್ಲಿ ನೀಟಾಗಿ ಕರಗುತ್ತೆ, ಹಾಗೆಯೇ ಡ್ರಿಪ್ ಮುಖಾಂತರ ಕೊಡೋದಕ್ಕೆ ತುಂಬಾ ಈಸಿ ಇದು. ವ್ಲಾಗ್ನ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಕೊಯ್ಲಾಗಿರೋ ಅಡಿಕೆಯ 90% ಅಷ್ಟು ಅಡಿಕೆಯನ್ನು ತೊಗೊಂಬಂದಾಗಿದೆ. ಲಾಸ್ಟ್ ಒಂದು ಟ್ರಿಪ್ ತೊಗೊಂಬರೋದು ಬಾಕಿ ಇತ್ತು, ಅದಕ್ಕೋಸ್ಕರ ಅಗ್ರೋ ಕಾರ್ಟ್ ತೊಗೊಂಡು ಕೆಳಗಿನ ತೋಟಕ್ಕೆ ಹೋಗಿದ್ದೆ. ಇವಾಗ ವಾಪಸ್ ಬರ್ತಾ ಇವಾಗ ನೋಡಿ ಇಲ್ಲಿ 3 ಗೋಣಿ ಚೀಲ ಹಾಗೆಯೇ ಕೆಲವೊಂದು ಗೊನೆಗಳು ಇತ್ತು, ಅದನ್ನು ಅಗ್ರೋ ಕಾರ್ಟಲ್ಲಿ ಹಾಕಿ ಇವಾಗ ತೊಗೊಂಬರ್ತಾ ಇದ್ದೀನಿ. ಹಾಗೆಯೇ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಮೊನ್ನೆ ಕೇಳಿದ್ರು, ಅಗ್ರೋ ಕಾರ್ಟ್ ಗುಡ್ಡಗಾಡು ಪ್ರದೇಶದಲ್ಲೆಲ್ಲ ಹೋಗುತ್ತಾ ಅಂತ. ನಮ್ಮ ಹೆಚ್ಚಿನ ತೋಟಗಳೆಲ್ಲ ಗುಡ್ಡಗಾಡು ಪ್ರದೇಶದಲ್ಲೇ ಇರೋದು, ಅದಕ್ಕೋಸ್ಕರ ಈ ಅಗ್ರೋ ಕಾರ್ಟ್ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮಲ್ಲಿ 5ರಿಂದ 6 ಕ್ವಿಂಟಾಲ್ ತನಕ ಲೋಡನ್ನು ಹಾಕ್ಕೊಂಡು ಆರಾಮ್ಸೆ ತಗೊಂಡು ಹೋಗೋದಕ್ಕಾಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ನಮ್ಮಲ್ಲಿ ಇದನ್ನು ಯೂಸ್ ಮಾಡೋದು 5 ವರ್ಷ ಆಯಿತು ಇವಾಗ ಸದ್ಯಕ್ಕೆ. ಈ ಥರ ಮೆಷಿನ್ಗಳನ್ನು ಆಪ್ರೇಟ್ ಮಾಡಿ ಎಕ್ಸ್ಪೀರಿಯನ್ಸ್ ಆದಮೇಲೆ ಅದನ್ನು ಹ್ಯಾಂಡಲ್ ಮಾಡೋದು ಈಸಿ ಅಂತ ಅನಿಸೋದು. ನಾವು ಪರ್ಚೇಸ್ ಮಾಡಿದ ಇನಿಷಿಯಲ್ ಡೇಸಲ್ಲಿ ನನಗೂ ಸ್ವಲ್ಪ ಕಾಂಪ್ಲಿಕೇಟೆಡ್ ಅಂತ ಅನ್ನಿಸ್ತಾ ಇತ್ತು, ಬಟ್ ಇವಾಗ ಆರಾಮ್ಸೆ ಓಡಿಸೋದಕ್ಕೆ ಆಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಇವಾಗ ತೋಟದಿಂದ ಅಡಿಕೆಯನ್ನೆಲ್ಲ ತೊಗೊಂಬಂದು ಇವಾಗ ಪೆಪ್ಪರನ್ನು ಥ್ರೆಷರಿಗೆ ಹಾಕೋದಕ್ಕೆ ಅಂತ ಇಲ್ಲಿ ತಿರ್ಗಾ ತೊಗೊಂಬರ್ತಾ ಇದ್ದೀನಿ. ಮಧ್ಯಾಹ್ನ ನಂತರ ಇದನ್ನು ಕಂಟಿನ್ಯೂ ಮಾಡ್ತಾ ಇರೋದು. ಇವಾಗ ಕಾಳು ಮಾಡಿರೋ ಮೆಣಸನ್ನು ಇನ್ನೊಂದು ವಿಧಾನದಲ್ಲಿ ನಾವು ಪ್ರೊಸೆಸಿಂಗ್ ಮಾಡ್ತಾ ಇದ್ದೀವಿ ಒಣಗಿಸುವಾಗ. ಇದು ಮೊದಲನೇ ಬಾರಿಗೆ ನಮ್ಮಲ್ಲಿ ಮಾಡ್ತಾ ಇರೋದು. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಖಂಡಿತವಾಗ್ಲೂ ತಿಳಿಸ್ತೀನಿ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದಿನ ವಿಡಿಯೋವನ್ನು ಕೂಡ ತಪ್ಪದೆ ನೋಡಿ. ಕೆಲಸವನ್ನು ಮುಗಿಸಿ ಇರಿಗೇಷನ್ನ 3 ಶಿಫ್ಟ್ಗಳನ್ನು ಕಂಪ್ಲೀಟ್ ಮಾಡಿದ್ರೆ ಇವತ್ತಿನ ಡೇ ಮುಗಿಯುತ್ತೆ ಇಲ್ಲಿಗೆ. ಹಾಗಿದ್ರೆ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕೃಷಿ ವಿಚಾರವನ್ನು ತಗೊಂಡು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಸಿಗೋಣ. ನಮಸ್ಕಾರ ಸ್ನೇಹಿತರೆ.